ಸಚಿವರು ಶಾಸಕರು ಎಮ್ ಎಲ್ ಸಿ ಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಸಕ್ಕ ಕೇಳು ಇಲ್ಲ ನನಗೆ ಗೊತ್ತೂ ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯಿತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನನಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಇಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಸ್ವಲ್ಪ ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೇನೆ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಏನೋ ಆಗಲ್ಲ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವೆಶ್ಚನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಸಚಿವರು ಶಾಸಕರು ಎಮ್ ಎಲ್ ಸಿ ಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಕೇಳು ಇಲ್ಲ ನನಗೆ ಗೊತ್ತು ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಗೊತ್ತು ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯ್ತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನಂಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಇಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗೂ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಅನ್ನಿಸ್ತು ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಸಂತೋಷ ಯಾರು ಇಲ್ಲ ಅಂತ ಹೇಳಿದ್ರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೇವೆ ಸಚಿವರು ಶಾಸಕ ಎಮ್ ಎಲ್ ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ಅಂತ ಇಲ್ಲ ನನಗೆ ಗೊತ್ತು ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಗೊತ್ತು ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯ್ತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನಮ್ಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಒಂದು ಸ್ವಲ್ಪ ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಸಚಿವರು ಶಾಸಕರು ಎಮ್ ಎಲ್ ಸಿ ಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಸಕ್ಕ ಇಲ್ಲ ನನಗೆ ಗೊತ್ತೂ ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯಿತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗೂ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಸ್ವಲ್ಪ ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೇನೆ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಸಚಿವರು ಶಾಸಕರು ಎಮ್ ಎಲ್ ಸಿ ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಸಹ ಕೇಳು ಇಲ್ಲ ನನಗೆ ಗೊತ್ತೂ ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಗೊತ್ತು ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯಿತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನನಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಇಲ್ಲ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗ ನಾನು ಸ್ನಾನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಅನಿಸ್ತು ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್ ಇವತ್ತು ಸಿ ಎಮ್ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಮ್ ಆಗಿರ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಮ್ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಮ್ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಸಚಿವರು ಶಾಸಕರು ಎಮ್ ಎಲ್ ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ಅಂತ ಜೊತೆ ಇಲ್ಲ ನನಗೆ ಗೊತ್ತು ಇಲ್ಲ ವಿಚಾರ ಕೆಲವರು ನಾಳೆನು ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯಿತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಅನ್ನಿಸ್ತು ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್ ಇವತ್ತು ಸಿ ಎಮ್ ಅವರು ಅದೀಗ ನಾನು ಐದು ವರ್ಷನೂ ನಾನೇ ಸಿ ಎಮ್ ಆಗಿರ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಮ್ ಆಗಿರಲ್ಲ ಅಂತ ಯಾರು ಕ್ವೆಶ್ಚನ್ ಮಾಡಿಲ್ಲ ಅವ್ರಿಗೆ ಸಿ ಎಮ್ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಸಚಿವರು ಶಾಸಕರು ಎಮ್ ಎಲ್ ಸಿ ಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಕೇಳು ಇಲ್ಲ ನನಗೆ ಗೊತ್ತು ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯ್ತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನಂಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಇಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗೂ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಅನ್ನಿಸ್ತು ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್ ಇವತ್ತು ಸಿ ಎಮ್ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಮ್ ಆಗಿರ್ತೇನೆ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಸಂತೋಷ ಯಾರು ಇಲ್ಲ ಅಂತ ಹೇಳಿದ್ರು ನಾವು ಯಾರು ಅವರು ಸಿ ಎಮ್ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಮ್ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೇವೆ ಸಚಿವರು ಶಾಸಕ ಎಮ್ ಎಲ್ ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ಅಂತ ಇಲ್ಲ ನನಗೆ ಗೊತ್ತು ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಗೊತ್ತು ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯ್ತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನಮ್ಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಒಂದು ಸ್ವಲ್ಪ ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೀನಿ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವೆಶ್ಚನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಸಚಿವರು ಶಾಸಕರು ಎಮ್ ಎಲ್ ಸಿ ಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್ ಸುಮಾರು ಹದಿನೈದು ಜನ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಅಷ್ಟು ಅನುಭವ ಇಲ್ಲ ನನಗೆ ಗೊತ್ತಿಲ್ಲ ಯಾರು ನನ್ನ ಸಕ್ಕ ಇಲ್ಲ ನನಗೆ ಗೊತ್ತೂ ಇಲ್ಲ ವಿಚಾರ ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ನನಗೆ ಗೊತ್ತಿಲ್ಲ ಸರಿ ಇವತ್ತು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಯಿತು ಇವಾಗ ಇವತ್ತೇ ಅಧಿಕಾರ ಹಂಚಿಕೆ ಬಗ್ಗೆ ಸುಮಾರು ಚರ್ಚೆ ಆಯಿತು ಸರ್ ನನಗೆ ಗೊತ್ತಿಲ್ಲ ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ ಈಗೂ ನಾನು ಸ್ನಾನನೂ ಮಾಡಿದೆ ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರು ನನ್ನ ಫ್ರೆಂಡ್ ಒಬ್ಬರಿಗೆ ಸ್ವಲ್ಪ ತೊಂದರೆ ಆಗಿತ್ತು ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್ ಇವತ್ತು ಸಿ ಎಂ ಅವರು ಅದೇ ನಾನು ಐದು ವರ್ಷನೂ ನಾನೇ ಸಿ ಎಂ ಆಗಿರ್ತೇನೆ ಅಂತ ಮೈಸೂರಲ್ಲಿ ಹೇಳಿದ್ದಾರೆ ಸರ್ಕಾರಕ್ಕೂ ಏನೂ ಆಗಲ್ಲ ಅಂತ ಭಾಳ ಸಂತೋಷ ಯಾರು ಇಲ್ಲ ಅಂತ ಹೇಳಿದವರು ನಾವು ಯಾರು ಅವರು ಸಿ ಎಂ ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ ಅವ್ರಿಗೆ ಸಿ ಎಂ ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ